Srinivas BJ, consultant medical oncologist. So ನಾವು ನಮ್ಮ ಪ್ರವೀಣ್ ಕಾನಮ್ ಅಂತ ಒಂದು ಪೇಷಂಟ್ ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ. ಅವ್ರನ್ನ ಆಲ್ಮೋಸ್ಟ್ ಒಂದರಿಂದ ಒಂದೂವರೆ ವರ್ಷದಿಂದ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಅವ್ರ ಅನ್ನನಾಳದ ಕ್ಯಾನ್ಸರ್ ಆಗಿತ್ತು ಅವರಿಗೆ. ಸೊ ಅವರಿಗೆ ಸರ್ಜರಿ ಆಯಿತು, ರೇಡಿಯೇಷನ್ ಆಯಿತು, ಕೀಮೊಥೆರಪಿ ಆಯಿತು. ಸೊ ಅವರು ಇವಾಗ ಫಾಲೋಅಪಿಗೆ ಬಂದಿದ್ದಾರೆ. ಆಲ್ಮೋಸ್ಟ್ ಇಮ್ಯುನೊಥೆರಪಿ ಮೇಂಟೆನೆನ್ಸ್ ಡೋಸಲ್ಲಿದ್ದಾರೆ. ಸೊ ಅವರು ನಮ್ಮ ಹತ್ರ ಕೇಳ್ಕೊಂಡಿದ್ದೇನೆಂದರೆ, ನಾವು ನಿಮ್ಮ ಬಗ್ಗೆ ಹೇಳಬೇಕು, ಹಾಸ್ಪಿಟ್ಲ್ ಬಗ್ಗೆ ಹೇಳಬೇಕು ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಅವರ ಎಕ್ಸ್ಪೀರಿಯನ್ಸ್, ಟ್ರೀಟ್ಮೆಂಟ್ ಎಕ್ಸ್ಪೀರಿಯನ್ಸನ್ನು ಕೇಳೋಣ. ನಮಸ್ಕಾರ, ನಮಸ್ಕಾರ ಪ್ರವೀಣ್ ಕಾನಮ್ ಅವರೇ, ನಮಸ್ಕಾರ. ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಫಸ್ಟಿಂದ ಏನು ಹೆಂಗಾಯ್ತು, ಏನು ಅಂತ.
ಫಸ್ಟಿಂದ ನಮ್ಮ ಮನೆಯವರಿಗೆ ಊಟ ಗೀಟ ತಿನ್ನೋ ಟೈಮ್ನಲ್ಲಿ ಇಲ್ಲಿ ಬ್ಲಾಕ್ ಆಗ್ತಿತ್ತು. ಅದು ಏನಾಗಿದೆ ಅಂತ ಹೇಳಿ HCG, ಬೆಂಗಳೂರಿನಲ್ಲಿ HCG hospital ಇದೆ, ಅಲ್ಲಿ ತೋರಿಸಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದ್ವಿ ನಾವು ಟ್ರೀಟ್ಮೆಂಟ್. ಫಸ್ಟ್ ಕೀಮೊಥೆರಪಿ ಅವರು ಡಾಕ್ಟರ್ ಶ್ರೀನಿವಾಸ್, BG Srinivas ಅವರು ಮಾಡಿದ್ರು ಟ್ರೀಟ್ಮೆಂಟ್. ಎಲ್ಲ ಡಾಕ್ಟರ್ಗಳು ನಮಗೆ ಭಾಳ ಚೆನ್ನಾಗಿ ನೋಡಿದ್ದಾರೆ. ಭಾಳ ಚೆನ್ನಾಗಿ ನಮಗೆ ಟ್ರೀಟ್ಮೆಂಟ್ ಆಗಿದೆ. ನಮ್ಮ ಮನೆಯವರಿಗೆ ನಡೆಯೋಕ್ಕೆ ಆಗ್ತಿರಲಿಲ್ಲ, ಭಾಳ ವೀಕ್ ಆಗಿಬಿಟ್ಟಿದ್ರು. ಬಟ್ ನಾನು ಹೇಳಲ್ಲ, ಹಂಗೆ ಆಗ್ಬಿಟ್ಟಿದ್ರು. ಈಗ ಫುಲ್ ಹ್ಯಾಪಿನಲ್ಲಿದ್ದಾರೆ. ಅವ್ರು ಮುಂಚೆ ಹೆಂಗಿದ್ರು ಆ ಥರ ಆಗಿಬಿಟ್ಟಿದ್ದಾರೆ. ಈಗ 6 ತಿಂಗಳು ಆದಮೇಲೆ ಒಂದು ಪೆಟ್ ಸ್ಕ್ಯಾನಿಂಗ್ ತೆಗೀರಿ ಅಂತ ಹೇಳಿದರು. ಪೆಟ್ ಸ್ಕ್ಯಾನಿಂಗ್ ತೆಗೆದೆ. ತೆಗೆದಾದ್ಮೇಲೆ ರಿಪೋರ್ಟ್ ನೋಡಿ ಫುಲ್ ಕ್ಲಿಯರ್ ಆಗಿದೆ, ಏನೇನು ಇಲ್ಲ ಅಂತ ಹೇಳಿದ್ರು.
Thank you, thank you. So ಧನ್ಯವಾದಗಳು. ಸೊ ಬೇರೆ ವಿಡಿಯೋಸ್ ಜೊತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ನಮಸ್ಕಾರ.